Hi hello ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಮಿಂಚಿ ಮರೆಯಾಗ್ತಾ ಇದ್ದ ಹನುಮನಿಗೆ ನೀವು ಗೆಸ್ಟಾ ಕಂಟೆಸ್ಟೆಂಟಾ ಅಂತ ಅನುಪಮ ಕೇಳಿದ್ಯಾಕೆ ಗೊತ್ತಾ? ನನಗ ಲೆಕ್ಕ ಹರಿವಲ್ದ, ನಾನ್ ಯಾವಾಗ ಬರ್ತೀನಿ, ನಾನ್ ಯಾವಾಗ ಹೋಗ್ತೀನಿ ಅನ್ನೋದು ನನಗ ಗೊತ್ತಾಗ್ವಲ್ತು ಅಂತ ಹೇಳಿ ಅನುಪಮಗೆ ಕೌಂಟರ್ ಕೊಟ್ಟ ಹನುಮ. ಜೋಡಿ ಆಟದಲ್ಲಿ ಧನ್ರಾಜ್ಗೆ ಸಪೋರ್ಟ್ ಮಾಡಲು ಬೆನ್ ಹಿಂದೆ ನಿಂತ ಹನುಮನಿಗೆ ದನು ಏನಂದ ಗೊತ್ತಾ? ದನು ಆಟ ಗೆಲ್ಲುವವರೆಗೂ ವೇದಿಕೆ ಮೇಲೆ ಲುಂಗಿ ಹಿಡಿದುಕೊಂಡು ಒದ್ದಾಡಿದ ಹನುಮಂತ. ಇವರಿಬ್ಬರ ತುಂಟಾಟ ನೋಡಿ ಬಿದ್ದು ಬಿದ್ದು ನಕ್ಕ ಮಹಾಜನತೆ. ಹನುಮ ಶೋನಲ್ಲಿ ಕಾಣಿಸ್ಕೊಂಡಿದ್ದಕ್ಕೆ ಶೋಗೆ ಈಗ ಕಳೆ ಬಂತು ಅಂತ ಮಾತಾಡ್ಕೊಳ್ತಿದ್ದಾರೆ ಹನುಮಂತನ ಅಭಿಮಾನಿಗಳು. ಬನ್ನಿ ಹನುಮನ ಆಟ ಹೇಗಿತ್ತು ನೋಡೋಣ. Bigg boss ಕಾರ್ಯಕ್ರಮ ಮುಗಿದ ಕೂಡಲೇ ಶುರುವಾದಂತ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಹನುಮಂತು ಇನ್ನೂ ವಿನ್ನರ್ ಆಗೇ ಇರಲಿಲ್ಲ. ವಿನ್ನರ್ ಆಗುವ ಹಿಂದಿನ ದಿನ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಹನುಮಂತ ಸೆಲೆಕ್ಟ್ ಆಗೇ ಬಿಟ್ಟಿದ್ರು. ನಾನು ಕೂಡ ಹೆಣ್ಮಕ್ಳ ವಿರುದ್ಧ ತೊಡೆ ತಟ್ಟಿ ನಿಲ್ತೀನಿ, ನಾನು ಹೆಣ್ಮಕ್ಳ ಜೊತೆಗೆ ಸೆಣಸಾಡ್ತೀನಿ ಅಂತ ಹೇಳಿ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಒಪ್ಕೊಂಡಿದ್ರು. ನೋಡ್ಬೇಕಿತ್ತು ಹನುಮಂತ ಎಷ್ಟು ಚಂದ ಆಡ್ತಾರೆ ಅಂತ ಹೇಳಿ ಎಲ್ಲರೂ ಕೂಡ ಕಾದು ಕುಳಿತಿದ್ರು. ಆದ್ರೆ ಏನ್ ಮಾಡ್ತೀರಾ, ಹನುಮಂತು ಈ ಒಂದು bigg boss ಕಾರ್ಯಕ್ರಮದ ವಿನ್ನರ್ ಆದ್ರು. ಸೊ ಹೀಗಾಗಿ ಅವ್ರಿಗೆ ಒಂದಷ್ಟು ಕಾರ್ಯಕ್ರಮಗಳಲ್ಲಿ ಅವ್ರಿಗೆ ಆಹ್ವಾನ ಬರೋದೇನು, ಮತ್ತೆ ಅವರಿಗೆ ಸನ್ಮಾನ ಮಾಡೋದೇನು, ಮತ್ತೆ ಈ ಜಾತ್ರಾ ಮಹೋತ್ಸವ, ಈ ಹಂಪಿ ಉತ್ಸವ, ಈ ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ಹನುಮನ ಹಾಡು ಜಗಮಗಿಸ್ತಾ ಇತ್ತು. ಸೊ ಅಷ್ಟೊಂದು ಹನುಮಂತನಿಗೆ ಗೌರವ ಸಿಕ್ತು ಅಂತಂದ್ರೂ ಕೂಡ ತಪ್ಪಿಲ್ಲ. ನೋಡಿ, ನೀವು ಗಮನಿಸ್ಬೋದು, ಈ ಹಿಂದೆ ನಡೆದಿರುವಂತಹ ಹಲವು ಸೀಸನ್ಗಳಲ್ಲಿ ಯಾರೆಲ್ಲ ವಿನ್ನರ್ ಆದ್ರು ನೋಡಿ, ಅವರಿಗೆ ಸಿಗದಷ್ಟು ಪ್ರೀತಿ, ಗೌರವ, ಅಭಿಮಾನ ಹನುಮಂತನಿಗೆ ಸಿಕ್ತು. ನೋಡಿ, ಇಲ್ಲಿವರೆಗೂ ಕೂಡ ಹನುಮಂತ ಬ್ಯುಸಿಯಾಗೇ ಇದ್ದಾರೆ. ಕಾರ್ಯಕ್ರಮ ಮುಗಿದು ಹತ್ತತ್ರ 1.5 ತಿಂಗಳಾಗ್ತಾ ಬಂದರೂ ಸಹಿತ ಹನುಮಂತ ಇನ್ನೂ ಕೂಡ ಡಿಮ್ಯಾಂಡ್ ಅಲ್ಲೇ ಇದ್ದಾರೆ. ಕಾರಣ ಇಷ್ಟೇ, ಹನುಮಂತನ ಆ ಒಂದು ವ್ಯಕ್ತಿತ್ವ, ಆ ಸಿಂಪ್ಲಿಸಿಟಿನ ಜನ ಮೆಚ್ಕೊಂಡಿರೋ ಕಾರಣಕ್ಕಾಗಿ ಈಗ ನಡೀತಾ ಇರುವಂತಹ ಅಂತಂದ್ರೆ ಬಹಿರಂಗ ವೇದಿಕೆಗಳಲ್ಲಿ ಹನುಮಂತನನ್ನ ಕರೆಸಿ ಸನ್ಮಾನ ಮಾಡಿದ್ರೆ ಅಲ್ಲಿ ಜನ ಹೆಚ್ಚಾಗಿ ಸೇರ್ತಾರೆ ಅನ್ನೋ ಒಂದು ದೃಷ್ಟಿಕೋನ. ಸೊ ಹೀಗಾಗಿ ಹನುಮಂತನನ್ನ ಆ ಕಾರ್ಯಕ್ರಮಕ್ಕೆ ಕರೆಸೋದು, ಮತ್ತೆ ಅವ್ರಿಗೆ ಶಾಲು ಹೊಚ್ಚಿ ಸನ್ಮಾನ ಮಾಡೋದು, ಮತ್ತೆ ಅವರಿಂದ ಅವರ ಕಂಠದಿಂದ ಹಾಡನ್ನ ಹಾಡಿಸಿ ಆ ಹಾಡಿಗೆ ಎಲ್ಲರೂ ಕೂಡ ತಾಳ ಹಾಕೋದು, ಇದೆಲ್ಲವೂ ಕೂಡ ಈಗ ನಡೀತಾ ಇತ್ತು. ಸೊ ಈ ಸಂದರ್ಭದಲ್ಲಿ ಇವರು ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ಟೈ ಅಪ್ ಆಗ್ಬಿಟ್ಟಿದ್ರಲ್ಲ, ನಾನು ಬರ್ತೀನಿ, ನಾನು ಕೂಡ ಆಟ ಆಡ್ತೀನಿ ಅಂತ ಹೇಳ್ಬಿಟ್ಟಿದ್ರಲ್ಲ. ಬಟ್ ಇಲ್ಲಿ ಆ ಮಾತಿಗೆ ತಕ್ಕಂಗೆ ಅವರು ನಡ್ಕೊಳಕ್ ಆಗ್ತಿರ್ಲಿಲ್ಲ. ಯಾಕಂತಂದ್ರೆ ಆ ಕಡೆ ನೋಡಿದ್ರೆ ಅಭಿಮಾನದ ಹೊಳೆ, ಈ ಕಡೆ ನೋಡಿದ್ರೆ ಇಲ್ಲಿ ಕೆಲಸದ ಒಂದು ಜವಾಬ್ದಾರಿ, ಏನ್ ಮಾಡೋದು ಅಂತ ಹೇಳಿ ಹನುಮಂತ ಯಾವ ಕಡೆ ಹೋಗೋದು ಯಾವ ಕಡೆ ಬಿಡೋದು ಅಷ್ಟರ ಮಟ್ಟಿಗೆ ಅವ್ರಿಗೆ ಗೊಂದಲ ಆಗ್ತಾ ಇತ್ತು. ಆದ್ರೆ ಏನ್ ಮಾಡ್ತೀರಾ, ಕಲರ್ಸ್ ಕನ್ನಡದ ಟೀಮ್ ಅವ್ರಿಗೆ ಸಪೋರ್ಟಿವ್ ಆಗಿ ನಿಂತ್ಕೊಂಡಿತ್ತು. ನೀವು ಎಲ್ಲಾದ್ರೂ ಹೋಗಿ, ಆದ್ರೆ ನೀವು ಫ್ರೀ ಇದ್ದಾಗ ನಿಮ್ಮ ಬಿಡುವಿನ ಸಂದರ್ಭದಲ್ಲಿ ನೀವು ಕಾರ್ಯಕ್ರಮಕ್ಕೆ ಬರ್ಬೋದು. ನೋಡಿ, ಈ ರೀತಿಯಾದಂಥ ಆಪ್ಷನ್ ಯಾರಿಗೂ ಕೊಡೋದಿಲ್ಲ. ನೀವು ಪಾರ್ಟ್ ಟೈಮ್ ತರ ಫ್ರೀ ಟೈಮ್ ಇದ್ದಲ್ಲಿ ನೀವು ಕೆಲಸಕ್ಕೆ ಬರ್ಬೋದು ಅಂತ ಹೇಳಿ ಯಾರು ಹೇಳೋದಿಲ್ಲ, ಯಾರಿಗೂ ಈ ಅವಕಾಶ ಸಿಗೋದಿಲ್ಲ.
ಆದ್ರೆ ಹನುಮಂತನಿಗೆ ಈ ಅವಕಾಶ ಸಿಕ್ತು. ಯಾಕೆ ಅಂತಂದ್ರೆ ಹನುಮಂತ ಬೇಡಿಕೆ ಜೀವಿ, ನಿಮಗೆ ಗೊತ್ತು. ಹನುಮಂತ ಏನಾದ್ರೂ ಒಂದ್ಸತಿ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡ್ ಬಿಟ್ರೆ ಅವತ್ತಿನ TRP ಹಿಂಗಿದ್ದಿದ್ದು ಅಷ್ಟು ಮೇಲೆ ಹೋಗ್ಬಿಟ್ಟಿರುತ್ತೆ. ಯಾಕಂತಂದ್ರೆ ಹನುಮಂತನಿಗೋಸ್ಕರ ಕಾರ್ಯಕ್ರಮ ನೋಡುವವರು ಹೆಚ್ಚು ಜನ. ಸೊ ಹೀಗಾಗಿ ಹನುಮಂತ ನೀನ್ ಯಾವಾಗ ಫ್ರೀ ಸಿಗುತ್ತೆ, ನೀನ್ ಯಾವಾಗ ಬಿಡುವಾಗುತ್ತೆ ಅವಾಗ ನೀನ್ ಬಾ, ನಾವು ನಿಮ್ಮನ್ನ ಕರ್ಕೊಳ್ತೀವಿ ಅಂತ ಹೇಳಿದ್ರು. ಸೊ ಹೀಗಾಗಿ ಹನುಮಂತ ಯಾವಾಗ ಫ್ರೀ ಇರ್ತಾರೆ ನೋಡಿ. ಸೊ ಫ್ರೀ ಇದ್ದಿರುವಂತ ಸಂದರ್ಭದಲ್ಲಿ ಹನುಮಂತನಿಗೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಅವರನ್ನ ಕರೆಸಿ ಆಟ ಆಡಿಸಿ ಅವರನ್ನ ಈ ಒಂದು ಶೋನಲ್ಲಿ ತೋರಿಸ್ತಾ ಇದ್ರು, TRPನ ಹೆಚ್ಚಿಸ್ಕೊಳ್ತಾ ಇದ್ರು. ಆದ್ರೆ ಈಗ ಈ ಒಂದು ಶೋನಲ್ಲಿ ಅಂತಂದ್ರೆ ಈ ವಾರದ ಈ ಶೋನಲ್ಲಿ ಅನುಪಮ ಒಂದು ಪ್ರಶ್ನೆನ ಕೇಳ್ತಾರೆ ಹನುಮಂತನಿಗೆ. ನನಗ್ ಸಾಕ್ ಸಾಕಾಗ್ಬಿಟ್ಟಿದೆ ಹನುಮಂತು, ಜನ ಒಂದು ಪ್ರಶ್ನೆ ಕೇಳ್ತಿದ್ದಾರೆ, ನೀವು ಈ ಕಾರ್ಯಕ್ರಮದ ಗೆಸ್ಟಾ ಅಥವಾ ನೀವು ಕಂಟೆಸ್ಟೆಂಟ್ ಅಂತ ಹೇಳಿ. ನೋಡಿ, ಜನಕ್ಕಷ್ಟೇ ಎಲ್ಲ ಕ್ಲಾರಿಟಿ ಸಿಗದೆ ಇರೋದು, ನನಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಏನ್ ಹೇಳಿ ನೀವು ಗೆಸ್ಟಾ ಅಥವಾ ಕಂಟೆಸ್ಟೆಂಟಾ ಅಂತ ಹೇಳಿ ಅನುಪಮ ಕೇಳ್ತಾರೆ. ಅನುಪಮ ಕೇಳಿರುವಂತಹ ಪ್ರಶ್ನೆಗೆ ಹನುಮಂತ ಕೊಟ್ಟಿರುವಂತಹ ಆ ಉತ್ತರ ಸಖತ್ ಇಂಟ್ರೆಸ್ಟಿಂಗ್ ಆಗಿತ್ತು. ಯಾಕೆ ಅಂತಂದ್ರೆ ಹನುಮಂತ ತನ್ನ ಒಂದು ಆ ಮುಗ್ಧ ಹಳ್ಳಿ ಸ್ಟೈಲ್ನಲ್ಲಿ ಆ ಒಂದು ಉತ್ತರವನ್ನ ಕೊಡ್ತಾರೆ. ಏನಂತ, ನನಗ ಲೆಕ್ಕ ಹರಿವಲ್ದಾಗೈತಿ, ನಾನು ಈ ಕಂಟೆಸ್ಟೆಂಟಾ ಅಥವಾ ಗೆಸ್ಟ್ ಅನ್ನೋದು ನನಗ ಗೊತ್ತಾಗ್ವಲ್ತು, ನಾನು ಯಾವಾಗ ಹೋಗ್ತೀನಿ ನಾನು ಯಾವಾಗ ಬರ್ತೀನಿ ನನಗೆ ಗೊತ್ತಾಗ್ವಲ್ತು. ಯಾಕಂತಂದ್ರೆ ಕಾರ್ಯಕ್ರಮಗಳು ಹಂಗಿದಾವು, ಸೊ ಅವರಿಗೆ ನಾನು ಬರಕ್ ಆಗಂಗಿಲ್ಲ ಅಂತ ನನಗೆ ಹೇಳಕ್ಕಾಗತ್ತಿಲ್ಲ, ಮತ್ತು ಇಲ್ಲಿನೂ ಕೂಡ ನನಗೆ ಬರಕ್ಕಾಗ್ತಿಲ್ಲ. ಸೊ ಆ ಥರ ಆಗ್ಬಿಟ್ಟೈತಿ, ಇಕ್ಕಟ್ಟಿನ ಪರಿಸ್ಥಿತಿ ನನಗೆ ಬಂದ್ಬಿಟ್ಟೈತಿ ಅಂತ ಹೇಳಿ hanumantha lamani ಕಾರ್ಯಕ್ರಮದಲ್ಲಿ ಅನುಪಮ ಗೌಡ ಕೇಳಿರೋ ಪ್ರಶ್ನೆಗೆ ಅವರು ಈ ರೀತಿಯಾಗಿ ಉತ್ತರ ಕೊಡ್ತಾರೆ. ನಂತರ ಯಥಾವತ್ತಾಗಿ ಆ ಕಾರ್ಯಕ್ರಮದಲ್ಲಿ ಒಂದಷ್ಟು ಟಾಸ್ಕ್ಗಳಿರುತ್ತೆ. ಆ ಟಾಸ್ಕ್ಗಳನ್ನ ಆಡ್ಲಿಕ್ಕೆ ಮುಂದಾಗಿರುವಂತಹ ಹನುಮಂತ ನೋಡಿ, ಈ ಸಂದರ್ಭವನ್ನ ಸುಸಂದರ್ಭವಾಗಿ ಮಾಡಿಕೊಂಡಿರುವಂತಹ ಕಲರ್ಸ್ ಟೀಮ್ ಹನು ಧನುನ ಜೋಡಿಯಾಗಿ ಆಟ ಆಡಿಸೋ ಪ್ರಯತ್ನವನ್ನ ಮಾಡ್ತಾರೆ. ಅಂತಂದ್ರೆ ಈ ಜೋಡಿ ಟಾಸ್ಕ್ ಅನ್ನ ಕೊಡ್ತಾರೆ. ಈ ಜೋಡಿ ಟಾಸ್ಕ್ ಅಲ್ಲಿ ಹನು ಧನು ಇಬ್ರು ಸೇರಿ ಆಟ ಆಡ್ಲಿಕ್ಕೆ ನಿಲ್ತಾರೆ. ಒಂದು ಕಡೆ ರಮ್ಯಾ ಮತ್ತೆ ಅವ್ರಿಗೆ ಇನ್ನೊಬ್ರು ಸಪೋರ್ಟಿವ್ ಆಗಿರ್ತಾರೆ, ಇನ್ನೊಂದು ಕಡೆಗೆ ಧನರಾಜ್ ಅವರಿಗೆ ಸಪೋರ್ಟಿವ್ ಆಗಿ ಹನುಮಂತು ನಿಲ್ತಾರೆ. ಸೊ ಈ ಸಂದರ್ಭದಲ್ಲಿ ಧನರಾಜ್ ಮತ್ತೆ ರಮ್ಯಾ ಅವರು ಆಟ ಆಡ್ತಿರ್ತಾರೆ. ಚೆಂಡು ಬ್ಯಾಲೆನ್ಸ್ ಮಾಡುವ ಒಂದು ಆಟ ಇರುತ್ತೆ. ಆ ಚೆಂಡು ಬ್ಯಾಲೆನ್ಸ್ ಮಾಡೋದು ಹೇಗೆ ಅಂತಂದ್ರೆ ಮಿಡಲ್ ಆಫ್ the area ಆ ಒಂದು ಜಾಗದಲ್ಲಿ ತಂದು ಆ ಒಂದು ಚೆಂಡನ್ನ ನಿಲ್ಲಿಸಬೇಕು. ಇಲ್ಲಿ ಅನುಪಮ 3 ಕೌಂಟ್ಸ್ ಹೇಳೋವರೆಗೂ ಕೂಡ ಆ ಚೆಂಡು ಹಾಗೆ ಬ್ಯಾಲೆನ್ಸಿವ್ ಆಗಿ ನಿಂತ್ಕೊಂಡಿರ್ಬೇಕು. ಸೊ ಯಾರು ಆ ಥರ ನಿಲ್ಲಿಸ್ತಾರೆ ಅವರು ವಿನ್ ಆಗಿರ್ತಾರೆ. ಸೊ ಈ ಸಂದರ್ಭದಲ್ಲಿ ತುಂಬಾ ಸರ್ಕಸ್ ಮಾಡ್ಬಿಡ್ತಾರೆ ಧನರಾಜ್ ಅವರು. ಹೆಂಗದ ನಿಲ್ಸೋದು ಅಂತ ಹೇಳಿ ಸಖತ್ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ, ಯಾಕಂತಂದ್ರೆ ಬ್ಯಾಲೆನ್ಸ್ ಮಾಡಕ್ ಆಗ್ತಾ ಇರ್ಲಿಲ್ಲ. ಈ ಕಡೆ ಇಲ್ಲಿ ರಮ್ಯಾ ಅವರು ಮೊದಲನೇ ಏಟಿಗೆ ಅವ್ರು ನಿಲ್ಲಿಸ್ಬಿಡ್ತಾರೆ ಅನ್ನೋಷ್ಟು ಕಾನ್ಫಿಡೆಂಟ್ ಆಗಿದ್ರು. ಆದ್ರೆ ಅವ್ರ ಕಡೆನೂ ಆಗ್ತಾ ಇರ್ಲಿಲ್ಲ. ಸಡನ್ ಆಗಿ ಅದು ಕೆಳಗಡೆ ಹೋಗೋದು ಮತ್ತೆ ಮೇಲ್ ಬರೋದು ಈ ರೀತಿ ಆಗ್ತಾ ಇತ್ತು. ಬ್ಯಾಲೆನ್ಸ್ ಸಿಗ್ತಾ ಇರ್ಲಿಲ್ಲ. ಅದು ನೋಡಿದಷ್ಟು ಸುಲಭ ಅಲ್ಲ ಆಡೋದು. ಸೊ ಅದು ಡಿಫಿಕಲ್ಟ್ ಆಟನೇ ಆಗಿತ್ತು. ಸೊ ಈ ಸಂದರ್ಭದಲ್ಲಿ ಸಪೋರ್ಟಿವ್ ಆಗಿ ನಿಂತಿರುವಂತಹ ಹನುಮಂತ ಏನ್ ಮಾಡ್ತಾರೆ ಅಂತಂದ್ರೆ ಧನರಾಜ್ ಅವ್ರಿಗೆ ಒಂದಷ್ಟು ಟ್ರಿಕ್ಸ್ ಗಳನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಹಿಂಗೆ ನಿಲ್ಸು, ಹಂಗ್ ಮಾಡು ಅಂತಂದ್ರೆ ಜೋರಾಗಿ ಸ್ಪೀಡಾಗಿ ಆ ಚೆಂಡು ಓಡಾಡ್ತಾ ಇರೋ ಸಂದರ್ಭದಲ್ಲಿ ಸ್ವಲ್ಪ ಅದನ್ನ ಮೆಲ್ಲಗೆ ಅದನ್ನ ಓಡಾಡಿಸೋ ರೀತಿಯಾಗಿ ಒಂದಿಷ್ಟು ಟ್ರಿಕ್ಸ್ ಗಳನ್ನ ಇಲ್ಲಿ ಹನುಮಂತ ಧನರಾಜ್ ಅವ್ರಿಗೆ ಕೊಡ್ತಿರ್ತಾರೆ. ಸೊ ಇನ್ನೇನದು ಸ್ಟ್ಯಾಂಡ್ ಆಗುತ್ತೆ ಆ ಮಿಡಲ್ ಆಫ್ the ಏರಿಯಾದಲ್ಲಿ ಅನ್ನೋಷ್ಟರಲ್ಲಿ ಅದು ಮೂವ್ ಆನ್ ಆದಾಗ ಅಲ್ಲಿ ಹನುಮಂತ ಮಾಡ್ತಿರುವಂಥ ಆ ಒಂದು ಆಟ ನೋಡಬೇಕಿತ್ತು, ಚೇಷ್ಟೆ ತುಂಟಾಟ, ವೇದಿಕೆ ಮೇಲೆ ಅಯ್ಯೋ ಯಪ್ಪ ಆಗ್ತಾನೆ ಇಲ್ಲ ಬರ್ತಾನೆ ಇಲ್ಲ ಅಂತ ಹೇಳಿ ಲುಂಗಿ ಹಿಡ್ಕೊಂಡು ಒದ್ದಾಡ್ತಾ ಇದ್ರು ಒಂದೇ ಸಮನೆ. ಸೊ ಹೀಗಾಗಿ ಹಂಗು ಹಿಂಗು ಮಾಡಿ ಆ ಒಂದು ಚೆಂಡು ಮಿಡಲ್ ಆಫ್ the ಆ ಏರಿಯಾದಲ್ಲಿ ನಿಂತ್ಕೊಂಡಾಗ ಇಲ್ಲಿ ಧನರಾಜಿಗೆ ಎಷ್ಟು ಖುಷಿ ಆಯ್ತಲ್ಲ, ಅದರ ಡಬಲ್ ತ್ರಿಬಲ್ನಷ್ಟು ಹನುಮಂತನ ಖುಷಿಯಾಗಿರತ್ತೆ. ಯಾಕೆಂತಂದ್ರೆ ಹಂಗು ಹಿಂಗು ಮಾಡಿ ದೋಸ್ತ ಗೆದ್ದ, ದೋಸ್ತ ಆ ಚೆಂಡನ್ನ ನಿಲ್ಸಿದ್ನಲ್ಲ ಅಂತ ಹೇಳಿ ಸೊ ಸಾಕಷ್ಟು ಖುಷಿ ಆಗ್ಬಿಡತ್ತೆ ನಮ್ಮ ಹನುಮಂತನಿಗೆ. ಇನ್ನೊಂದು ಕಡೆಗೆ ರಮ್ಯಾ ಅವರು ಇನ್ನೂ ಒದ್ದಾಡ್ತಾನೆ ಇರ್ತಾರೆ, ಅವರು ಆ ಒಂದು ಚೆಂಡನ್ನ ನಿಲ್ಲಿಸ್ಬೇಕು ಅಂತ ಹೇಳಿ. ಅವರು ಕೂಡ ಆಟ ಆಡೋ ಸಂದರ್ಭದಲ್ಲಿ ಮಜಾ ತಗೊಳ್ತಿರ್ತಾರೆ. ಯಾಕೆ ಅಂತಂದ್ರೆ ಹನುಮಂತ ಧನರಾಜ್ ಅವ್ರಿಗೆ ಅವರಷ್ಟು ಸಪೋರ್ಟ್ ಮಾಡ್ತಿರೋದು ಮತ್ತೆ ಆ ಟ್ರಿಕ್ಸ್ಗಳನ್ನ ಹೇಳ್ಕೊಡ್ತಿರ್ತಾರಲ್ಲ, ಸೊ ಅದೆಲ್ಲವೂ ಕೂಡ ವೇದಿಕೆ ಮೇಲೆ ನಿಂತಿರೋರು ಎಲ್ಲರೂ ಮತ್ತೆ ಆ ಒಂದು ಆಟವನ್ನ ನೋಡ್ಲಿಕ್ಕೆ ಬಂದಿರುವಂಥ ಆಡಿಯನ್ಸ್ ಆಗಿರ್ಬೋದು, ಸೊ ಎಲ್ಲರೂ ಕೂಡ ಸಖತ್ ಎಂಟರ್ಟೈನ್ಮೆಂಟನ್ನು ಪಡೆದ್ರು ಅಂತ ಹೇಳ್ಬೋದು ಆ ಒಂದು ಶೋನಲ್ಲಿ. ಯಾಕಂತಂದ್ರೆ ಹನುಮಂತ ಇರೋ ಕಾರಣಕ್ಕಾಗಿ ಅಷ್ಟೆಲ್ಲ ಕಳೆ ಬಂತು ಆ ಶೋಗೂ ಅಂತಲೂ ಕೂಡ ಹೇಳಿ ಜನ ಮಾತಾಡ್ಕೊಳ್ತಿದ್ದಾರೆ. ಇನ್ನೊಂದು ಅಂತಂದ್ರೆ ಹನುಮಂತ ಒಂದು ಮಾತು ಹೇಳ್ತಾರೆ, ಇನ್ನು ಮುಂದೆ ನಾನು ಈ ಶೋಗೆ ಬರ್ತಾನೆ ಇರ್ತೀನಿ, ನಾನು ಇನ್ನು ಮುಂದೆ ಮಿಸ್ ಮಾಡ್ಕೊಳ್ಳೋಂಗಿಲ್ಲ. ಆ್ಯಕ್ಚುಲಿ ಈ ವಾರವೂ ಕೂಡ ನನಗೊಂದು ಕಾರ್ಯಕ್ರಮ ಇತ್ತು, ಬಟ್ ನಾನೇ ಬೇಕು ಅಂತ ಹೇಳಿ ಆ ಕಾರ್ಯಕ್ರಮನ ಬೇಡ ಈ ವಾರ ಅಂತಂತ ಹೇಳಿ ನಿಲ್ಲಿಸಿ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಅಂತಂದರೆ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮಕ್ಕೆ ನಾನು ಬಂದೆ ಅಂತ ಹೇಳಿದ್ದಾರೆ. ಮತ್ತು ನೀವು ಇನ್ನೊಂದು ಎಪಿಸೋಡ್ ನೋಡಿರ್ಬೋದು, ಅಂತಂದರೆ ಮಹಿಳಾ ದಿನಾಚರಣೆ ಅಂಗವಾಗಿ ಈ ಹುಡುಗರೆಲ್ಲ ಸೇರಿಕೊಂಡು ಅಲ್ಲಿರುವಂಥ ಹೆಣ್ಮಕ್ಳು ಅಂತಂದರೆ ಈ ವಿಮೆನ್ಸ್ ಕಂಟೆಸ್ಟೆಂಟ್ಗಳಿಗೆ ಗಿಫ್ಟ್ಗಳನ್ನು ಕೊಡ್ತಾರೆ. ಸೊ ಆ ಸಂದರ್ಭದಲ್ಲಿ ಶೋಭಾ ಶೆಟ್ಟಿಗೆ hanumantha lamani ಆ ಗಿಫ್ಟ್ ಹ್ಯಾಂಪರನ್ನು ಕೊಟ್ಟಿರೋದನ್ನು ನೀವು ನೋಡಿದ್ರಿ. ಒಂದಷ್ಟು ಮೆಲಕ್ ಹಾಕ್ತಾರೆ bigg boss ಮನೆ ಒಳಗಡೆ ಇದ್ದಿರುವಂಥ ಟೈಮ್ನ. ಅಂತಂದರೆ ಶೋಭಾ ಶೆಟ್ಟಿ ಅವರು bigg boss ಮನೆ ಒಳಗಡೆ ಕಾಲಿಟ್ಟ ಅಂತ ಸಂದರ್ಭದಲ್ಲಿ ಸೊ ಎಲ್ರಿಗೂ ಕೂಡ ಹೆದರಿಸ್ಬಿಟ್ಟಿರ್ತಾರೆ, ಅವರು ಭಯ ಬೀಳಿಸ್ಬಿಟ್ಟಿರ್ತಾರೆ. ಒಂಥರ ಲೇಡಿ ಡಾನ್ bigg boss ಮನೆ ಒಳಗಡೆ ಕಾಲಿಟ್ಟ ರೀತಿಯಾಗಿ ಅವ್ರು ಎಲ್ರಿಗೂ ಕೂಡ ತೋರ್ಪಡಿಸಿರ್ತಾರೆ. ಬಟ್ ಆದರೆ ಹನುಮಂತನಿಗೆ ದೂರದೃಷ್ಟಿ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಸೊ ಹೀಗಾಗಿ ಹನುಮಂತನಿಗೆ ಅವರ ಮಾತಿನ ಮತ್ತು ಅವರ ಗಾಂಭೀರ್ಯತೆ ಮತ್ತು ಅವರ ನಡವಳಿಕೆ ಮೇಲೆ ಅವ್ರನ್ನ ಆಧರಿಸಿ ಇವರು ನೋಡ್ದಂಗೆ ಇವರಲ್ಲ, ಇವರು ಅಷ್ಟಾಗಿ ಇವ್ರಿಗೆ ಆಟ ಆಡೋಕ್ಕೂ ಬರೋದಿಲ್ಲ, ಇವರು ಅಷ್ಟಾಗಿ ಮೆಂಟಲಿ ಇವರು ಫಿಟ್ಟಾಗಿಯೂ ಇಲ್ಲ ಅಂತ ಹೇಳಿ ಹನುಮಂತ ಅವ್ರನ್ನ ಮುಂಚೆನೇ ಊಹಿಸ್ಬಿಟ್ಟಿದ್ರು, ನಿಮ್ಗೆ ಗೊತ್ತಿರೋ ಹಾಗೆ. ಯಾಕಂತಂದರೆ ಎಲ್ಲರೂ ಕೂಡ ಅವ್ರಿಗೆ ಫಿದಾಗೋಗ್ಬಿಟ್ಟಿದ್ರು, ಭಯ ಬಿದ್ದುಬಿಟ್ಟಿದ್ರು. ಆದರೆ ಹನುಮಂತ ಧನರಾಜ್ ಇಬ್ಬರು ಸೇರಿ ಹೊರಗಡೆ ಹೋಗಿ ಅವರಿಬ್ರು ಕಾಮಿಡಿ ಮಾಡೋರು, ಅವ್ರನ್ನ ನೆನೆಸ್ಕೊಂಡು ಅವರ ಮಾತುಗಳನ್ನ ನೆನೆಸ್ಕೊಂಡು ಅದನ್ನೆಲ್ಲ ಚೇಷ್ಟೆ ಮಾಡೋದು, ಕಾಮಿಡಿ ಮಾಡೋದನ್ನ ಮಾಡ್ತಾ ಇದ್ರು hanumantha lamani. ಆ ಒಂದು ಎಪಿಸೋಡ್ ಅಂತಂದ್ರೆ bigg boss ಮನೆಯಲ್ಲಿ ನಡೆದಿರೋ ಆ ಎಪಿಸೋಡ್ ಸಖತ್ ಎಂಟರ್ಟೈನ್ಮೆಂಟ್ ಅನ್ನ ಕೊಟ್ಟಿತ್ತು ಎಲ್ರಿಗೂ ಸಹಿತ. ಬಟ್ ಇವತ್ತು ಅಂತಂದ್ರೆ ಶೋಭಾ ಶೆಟ್ಟಿಗೆ ಅವರು ಆ ಗಿಫ್ಟ್ ಅನ್ನ ಕೊಡೋ ಮೂಲಕ ಅದನ್ನೆಲ್ಲವನ್ನು ಕೂಡ ಅವರು ಮೆಲ್ಕ್ ಹಾಕಿರ್ತಾರೆ. ಸೊ ಶೋಭಾ ಶೆಟ್ಟಿಗೂ ಕೂಡ ಖುಷಿ ಆಗುತ್ತೆ, ಹನುಮಂತ ನೀನ್ ನನಗೆ ಗಿಫ್ಟ್ ಕೊಡ್ತಾ ಇದೀಯಾ ಅಂತ ಹೇಳಿ. ಸೊ ಹನುಮಂತು ಕೊಟ್ಟಿರುವಂತ ಆ ಗಿಫ್ಟ್ಗೆ ಇಲ್ಲಿ ಶೋಭಾ ಶೆಟ್ಟಿಯು ಕೂಡ ಫುಲ್ ಹ್ಯಾಪಿ ಆಗ್ಬಿಟ್ರು. ಇನ್ನೊಂದು ಕಡೆಗೆ ಧನರಾಜ್ ಅವರು ಕೋಳಿ ರಮ್ಯಾ ಅವರಿಗೆ ಆ ಒಂದು ಗಿಫ್ಟ್ ಹ್ಯಾಂಪರನ್ನ ಕೊಟ್ಟಿರ್ತಾರೆ. ಇನ್ನೊಂದು ವಿಶೇಷ ವಿಚಾರ ಏನು ಅಂತಂದ್ರೆ ಧನರಾಜ್ ಮತ್ತೆ ಈ ಹನುಮಂತ ಇವರಿಬ್ರು ಸೇರಿ ವೇದಿಕೆ ಮೇಲೆ ನಿಂತ್ಕೊಂಡು ಆ ಆಟ ಆಡ್ತಾ ಇರೋದು, ಮತ್ತೆ ಅವರಿಬ್ರು ಅದೇ ಒಂದು ಸ್ಟೈಲಲ್ಲಿ ಮಜಾಕ್ ಮಾಡ್ತಾ ಕೌಂಟರ್ಗಳನ್ನು ಕೊಡ್ತಾ ಮತ್ತೆ ಆಟ ಆಡ್ತಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ನೋಡಿ, ಹನುಮಂತ ಈ ಧನರಾಜ್ ಅವ್ರಿಗೆ ಹಂಗಾಡು ದೋಸ್ತ ಹಿಂಗಾಡು ದೋಸ್ತ ಅಂತ ಹೇಳಿ ಅವ್ರಿಗೆ ಕಾಮೆಂಟ್ರಿನ ಪಾಸ್ ಮಾಡೋ ಸಂದರ್ಭದಲ್ಲಿ, ಅವ್ರು ಹೇಳ್ಕೊಡೋಂಥ ಸಂದರ್ಭದಲ್ಲಿ ಅಲ್ಲಿ ಏನು ಮಾಡ್ತಾರೆ ಧನರಾಜ್ ಅಂತಂದ್ರೆ, ಸುಮ್ಮನಿರೋ ದೋಸ್ತ ಅಂತ ಹೇಳಿ ಅದರ ಮಧ್ಯೆನೇ ಒಂದು ಬೆಗಳ ಬೈದ್ಬಿಡ್ತಾರೆ. ಸೊ ಆ ಸಂದರ್ಭದಲ್ಲಿ ಧನರಾಜ್ ಅವರು ಆಡಿರೋ ಮಾತಿಗೆ ಹನುಮಂತ ಸುಮ್ಮನೆ ಆಗ್ಬಿಟ್ರು, ಏನು ಹೇಳಲಿಲ್ಲ. ಯಾಕಂತಂದ್ರೆ ಅವರಿಬ್ಬರ ಚೇಷ್ಟೆ, ಅವರಿಬ್ಬರ ಕಾಮಿಡಿ ನಿಮ್ಗೆಲ್ರಿಗೂ ಕೂಡ ಗೊತ್ತೇ ಇದೆ. ಸೊ ಅಷ್ಟೊಂದು ಚಂದ ಅವರಿಬ್ಬರ ಕಾಮಿಡಿ, ಅವರಿಬ್ಬರ ಒಂದು ಜೋಡಿ. ನಂತರ ಧನರಾಜ್ ಅವರು ಆ ಆಟವನ್ನ ಗೆದ್ದ ನಂತರ ಇಲ್ಲಿ ಹನುಮಂತನಿಗೆ ಪಾಸ್ ಸಿಗುತ್ತೆ. ಅಂತಂದ್ರೆ ಧನರಾಜ್ ಅವರು ಆಟವನ್ನ ಕಂಪ್ಲೀಟ್ ಮಾಡಿ ಅವ್ರೇನಾದ್ರೂ ಆ ಆಟದಲ್ಲಿ ಗೆದ್ದು ಬಿಟ್ರೆ ನೆಕ್ಸ್ಟ್ ಪ್ರೋಸೆಸ್ ಏನಂತಂದ್ರೆ ಹನುಮಂತ ಅವರು ಆಟ ಆಡ್ಬೇಕಾಗಿರತ್ತೆ. ಸೊ ಹೀಗಾಗಿ ಸರಿಯಾಗಿ ಹನುಮಂತ ಗೈಡ್ಲೈನ್ಸ್ ಕೊಡ್ತಾ ಇದ್ರು ಧನರಾಜ್ ಅವ್ರಿಗೆ, ಹಂಗಾಡು ಹಿಂಗಾಡು ಅಂತ ಹೇಳಿ ಸಪೋರ್ಟ್ ಮಾಡ್ತಾ ಇದ್ರು. ಫೈನಲಿ ಹನುಮಂತನ ಸಪೋರ್ಟ್ಗೆ ಧನರಾಜ್ ಅವರು ಆಟವನ್ನ ಗೆಲ್ತಾರೆ, ಆಟದಲ್ಲಿ ವಿನ್ ಆಗ್ತಾರೆ. ತದನಂತರ ಹನುಮಂತನಿಗೆ ಪಾಸ್ ಸಿಗುತ್ತೆ ಆ ಆಟ. ಸೊ ಹನುಮಂತ ಆಡಿರೋ ಆಟವನ್ನ ನೀವು ನೋಡೇ ಇರ್ತೀರಾ. ಹನುಮಂತ ಸಖತ್ತಾಗಿ ಆ ಆಟವನ್ನ ಆಡಿರ್ತಾರೆ. ಒಟ್ಟಿನಲ್ಲಿ ಬಾಯ್ಸ್ ತಂಡ ಫುಲ್ ಚುರುಕಾಗಿ ಆಟವನ್ನ ಆಡ್ತಾ ಇದೆ ಅಂತ ಹೇಳ್ಬೋದು. ಚೆನ್ನಾಗಿ ಆಟ ಆಡ್ತಿದ್ದಾರೆ. ಬಟ್ ಅದು ಯಾಕೋ ಏನೋ ಗೊತ್ತಿಲ್ಲ, ಗರ್ಲ್ಸ್ ತಂಡ ಸ್ವಲ್ಪ ಅದೇನೋ ಕಾನ್ಫಿಡೆಂಟ್ ಅಲ್ಲಿ ಹೋಗ್ತಾರೋರು, ಬಟ್ ಆಟ ಆಡ್ಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅವ್ರಿಗೆ ಸರಿಯಾದ ಟ್ರಿಕ್ಸ್ಗಳು ಗೊತ್ತಾಗ್ತಾ ಇಲ್ವಾ ಅಥವಾ ಅವ್ರಿಗೆ ಆಡ್ಲಿಕ್ಕೆ ಬರ್ತಾ ಇಲ್ವಾ ಗೊತ್ತಾಗ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಾಗಿ ಇನ್ನೂ ಫಿಟ್ ಆಗಿರೋ ಪರ್ಸನಾಲಿಟೀಸ್ ಹೆಣ್ಮಕ್ಳು ಇದ್ರು, ಬೇರೆ ಬೇರೆ ಕಂಟೆಸ್ಟೆಂಟ್ಗಳು ಇದ್ರು, ಅವರನ್ನ ಆಟದಲ್ಲಿ ತಗೊಳ್ಬಹುದಾಗಿತ್ತು. ಒಟ್ಟಿನಲ್ಲಿ ಬಾಯ್ಸ್ ತಂಡ ಸಖತ್ತಾಗಿ ಆಟವನ್ನ ಆಡ್ತಾ ಇದ್ದಾರೆ. ಸರಿಯಾದ ಟ್ರಿಕ್ಸ್ಗಳನ್ನ ಉಪಯೋಗಿಸ್ಕೊಂಡು ಚೆನ್ನಾಗಿ ಆಟ ಆಡೋದು ಮತ್ತೆ ಆಟದಲ್ಲಿ ವಿನ್ ಆಗೋದು ಈ ರೀತಿಯಾಗಿ ಮಾಡ್ತಿದ್ದಾರೆ. ರಜತ್ ಆಗಿರ್ಬೋದು, ವಿನಯ್ ಗೌಡ, ಇವರೆಲ್ಲರೂ ಕೂಡ ಸಖತ್ತಾಗಿ ಆಟವನ್ನ ನೋಡ್ತಾ ಇದ್ದಾರೆ. ಬಟ್ ಇಲ್ಲಿ ನಾವು ಹೆಣ್ಮಕ್ಳ ತಂಡವನ್ನ ನೋಡಿದ್ರೆ ಸ್ವಲ್ಪ ಅದು ಯಾಕೋ ಏನೋ ವೀಕ್ ಆದಂಗೆ ಕಾಣಿಸ್ತಾರೆ. ಯಾಕಂತಂದ್ರೆ ಅವರು ಕಾನ್ಫಿಡೆಂಟ್ ಆಗಿ ಆಟ ಆಡ್ಲಿಕ್ಕೆ ಹೋಗ್ತಾರೆ, ಇನ್ನೇನು ಗೆದ್ದು ಬಿಡ್ತೀವಿ ಅನ್ನಂಗೆ. ಬಟ್ ಅಲ್ಲಿ ಹೋದ ನಂತರ ಅವರು ಅದೇನೋ ನರ್ವಸ್ ಆಗ್ತಾರೋ ಅಥವಾ ಅಲ್ಲಿ ಇನ್ನೊಬ್ರು ಆಟ ಆಡ್ತಿರ್ತಾರೆ ಅಂತಂದ್ರೆ ಈ ಬಾಯ್ಸ್ ತಂಡ ಕೌಂಟರ್ ಕೊಡೋ ರೀತಿಗೆ ಅವರು ಅಲ್ಲಿ ನರ್ವಸ್ ಆಗ್ತಾರೋ ಏನೋ ಗೊತ್ತಿಲ್ಲ. ಮತ್ತೆ ಸರಿಯಾದ ಟ್ರಿಕ್ಸ್ಗಳನ್ನು ಉಪಯೋಗಿಸ್ಕೊಂಡು ಆಟ ಆಡುವಲ್ಲಿ ಇಲ್ಲಿ ಹೆಣ್ಮಕ್ಳು ಲೂಸರ್ ಆಗ್ತಾ ಇದ್ದಾರೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಇನ್ನು ಮುಂದೆ ಇನ್ನಷ್ಟು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ಲಿ ಹೆಣ್ಮಕ್ಳು, ಮತ್ತೆ ಇನ್ನಷ್ಟು ಚೆನ್ನಾಗಿ ಆಟ ಆಡ್ಲಿ ಅನ್ನೋದು ನಮ್ಮ ಆಶಯ. ಒಟ್ಟಿನಲ್ಲಿ ಇನ್ನು ಮುಂದೆ ಹನುಮಂತ ಈ ಒಂದು ಶೋನಲ್ಲಿ ಕಾಣಿಸ್ಕೊಳ್ಳೋದ್ರಿಂದ ಹನುಮಂತನ ಅಭಿಮಾನಿಗಳಿಗೆ ಫುಲ್ ಹ್ಯಾಪಿ ಅಂತ ಹೇಳ್ಬೋದು. ಈಗ ಈ ಶೋಗೆ ಕಳೆ ಬಂತು ನೋಡಿ ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ, ಹನುಮಂತನ ಅಭಿಮಾನಿಗಳು ಮಾತಾಡ್ತಿದ್ದಾರೆ. ನಿಮಗೇನ್ ಅನಿಸ್ತು? ಹನುಮಂತು ಇನ್ನು ಮುಂದೆ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಳ್ಳೋದು ನಿಮ್ಗೆ ಎಷ್ಟು ಇಷ್ಟ? ಅದ್ರ ಬಗ್ಗೆ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.